ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಬ್ಬು ಕಡಿಯುವ ಮಿಷನ್ ಮೇಲೆ operator ಬೇಕಾಗಿದ್ದಾರೆ ಸ್ನೇಹಿತರೆ. ಕಬ್ಬು ಕಡಿಯುವ ಮಿಷನ್ ಮೇಲೆ operator ಬೇಕಾಗಿದ್ದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓನರ್ ನಂಬರ್ ಹಾಗೂ ಲೊಕೇಶನ್ ಎಲ್ಲದರ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ಮಿಷನ್ ಇರುವ ಲೊಕೇಶನ್ ಹಾಗೂ ಓನರ್ ನಂಬರ್ ಹಾಗೂ ಓನರ್ ಹೆಸರು ನೋಡೋದಾದ್ರೆ, ಇದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅಡಳ್ಳಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅಡಳ್ಳಿ ಲೊಕೇಶನ್ಗಾದ್ರೆ ಈ ಮಿಷನ್ ಇರುತ್ತದೆ ಸ್ನೇಹಿತರೆ. ಈ ಕಬ್ಬು ಕಡಿಯುವ ಮಿಷನ್ ಓನರ್ ಹೆಸರು ನೋಡೋದಾದ್ರೆ ಸಂಗಮೇಶ್ ಗುಡ್ಡಾಪುರ್. ಸಂಗಮೇಶ್ ಗುಡ್ಡಾಪುರ್ ಅವರ ಸ್ವತಃ ಮಿಷನ್ ಆಗಿರುತ್ತದೆ ಸ್ನೇಹಿತರೆ. ಇದರ ಮೇಲೆ operator ಬೇಕಾಗಿದೆ ಅಂತಾರೆ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಸಂಗಮೇಶ್ ಗುಡ್ಡಾಪುರ್ ಅವರ ನಂಬರ್ ಅನ್ನು ಸ್ಕ್ರೀನ್ ಮೇಲೆ ಹಾಗೂ ಟೈಟಲ್ ಮೇಲೆ ಕೊಟ್ಟಿರ್ತೇನೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಈ ಓನರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ.
ದುಡಿಲಾಕ ಲಕ್ಕ ಬೇಕು ಲವ್ ಮಾಡಿದಾಕಿ ಸಿಗಲಾಕ, ರೊಕ್ಕ ಬೇಕು ಆಕಿನ ಮದವಿ ಆಗಲಾಕ.